ಹರಿ ಓಂ. ಓಂ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಚೌಡೇಶ್ವರಿಯ ಕ್ಷೇತ್ರ, ಈ ಒಂದು ಕ್ಷೇತ್ರದಲ್ಲಿ ಶ್ರೀ ಭಗವತಿ ದೇವಿ ಟೆಂಪಲ್ ಟ್ರಸ್ಟ್ ಇವರ ವತಿಯಿಂದ ದಿನಾಂಕ ಇಪ್ಪತ್ತ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ಆಷಾಢ ಮಾಸದ ಧೂಳು ಮೆರವಣಿಗೆಯ ಚೌಡೇಶ್ವರಿಯ ಉತ್ಸವವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಆರು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಮಹಾಗಣಪತಿ ಪೂಜೆ, ದುರ್ಗಾಹೋಮ, ಶತಚಂಡಿಕಾಯಾಗವನ್ನು ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ನಾವು ಈ ಚೌಡೇಶ್ವರಿಯ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೀವಿ. ಹತ್ತು ಮೂವತ್ತಕ್ಕೆ ಸರಿಯಾಗಿ ಅನೇಕ ದೇವದೇವಿಯರು ಸುತ್ತಮುತ್ತಲಿನ ಗ್ರಾಮದ ಉತ್ಸವ ಮೂರ್ತಿಗಳು ಈ ಒಂದು ಚೌಡೇಶ್ವರಿ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಚೌಡೇಶ್ವರಿಯ ಉತ್ಸವವನ್ನು ಕೂಡ ನಾವು ಸುತ್ತಮುತ್ತಲಿನ ದೇವತೆಗಳ ಜೊತೆಯಲ್ಲಿ ಉತ್ಸವ ಹಾಗೂ ಸಾವಿರದ ಎಂಟು ಜನ ಮುತ್ತೈದರಿಂದ ಕಳಶೋತ್ಸವ ಕಾರ್ಯಕ್ರಮವನ್ನು, ಆರತಿ ಉತ್ಸವಗಳು, ಮಾತಂಗ ಉತ್ಸವಗಳು ಎಲ್ಲವೂ ಕೂಡ ಜರುಗಲಿದೆ. ಮತ್ತು ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಮಧ್ಯಾಹ್ನ ಆ ದಿನವೇ ಸಂಪೂರ್ಣ ರಾಮಾಯಣ ಎಂಬತಕ್ಕಂತಹ ಪೌರಾಣಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಗುರುಗಳು, ಅರಗುರು ಶರಣರು, ಗಣ್ಯಮಾನ್ಯರು ಮತ್ತು ರಾಜಕೀಯ ಬಂಧುಗಳು, ಧಾರ್ಮಿಕ ಚಿಂತಕರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಈ ಚೌಡೇಶ್ವರಿಯ ಧೂಳು ಮೆರವಣಿಗೆಯ ಉತ್ಸವದ ಅಂಗವಾಗಿ ನಾವು ಆ ದಿನ ಗಣ್ಯಮಾನ್ಯರಿಗೆ, ಸಾಲುಮರದ ತಿಮ್ಮಕ್ಕನವರಿಗೆ ಅಭಿನಂದನಾ ಕಾರ್ಯಕ್ರಮಗಳು, ಅನೇಕ ಗಣ್ಯಮಾನ್ಯರಿಗೂ ಕೂಡ ಅಭಿನಂದನಾ ಕಾರ್ಯಕ್ರಮಗಳು, ಪ್ರತಿಭಾ ಪುರಸ್ಕಾರಗಳು ಮತ್ತು ಮಾತಂಗ ಹೆಣ್ಣು ಮಕ್ಕಳಿಗೆ ಅನೇಕ ಉದ್ಯೋಗದಲ್ಲಿ ಮತ್ತು ವೃತ್ತಿಯನ್ನು ನಿವೃತ್ತಿ ಹೊಂದಿರತಕ್ಕಂತಹ ಎಲ್ಲ ಧಾರ್ಮಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಚಿಂತಕರೆಲ್ಲರಿಗೂ ಕೂಡ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೂ ಸಕಲ ಭಕ್ತಾದಿಗಳು ಮತ್ತು ಕುಲಬಾಂಧವರು, ಸಾಮಾಜಿಕ ಚಿಂತಕರು ಸರ್ವರು ಕೂಡ ಈ ಯಾಗಕ್ಕೂ ದೇವದೇವಿಯರ ಕೃಪೆಗೂ ಧೂಳು ಮೆರವಣಿಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮತ್ತು ನಾಟಕೋತ್ಸವಕ್ಕೂ ಕೂಡ ತಾವುಗಳೆಲ್ಲರೂ ಭಾಗವಹಿಸಿ ಭಗವಂತನ ಕೃಪಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.